ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಒಳ ಮೀಸಲಾತಿಯ ವಿಚಾರ ವರದಿಯನ್ನು ಈಗ ಸಲ್ಲಿಸಿದ್ದಾರೆ. ನಾಳೆ ಇದು ಸಚಿವ ಸಂಪುಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದರಲ್ಲಿ ಏನು ಶಿಫಾರಸುಗಳು ಮಾಡಿದ್ದಾರೆ ಅಧಿಕೃತವಾಗಿ ಬಹಿರಂಗ ಆಗಿಲ್ಲ. ಆದರೂ ಕೆಲವು ಪತ್ರಿಕೆಗಳಲ್ಲಿ, ಕೆಲವು T V ಚಾನೆಲ್ಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ವಿಷಯಗಳು ಪ್ರಸ್ತಾಪ ಆಗಿದೆ.
L L seven L seven L seven ಉಪಸಭಾಪತಿ ಪ್ರೆಸ್ ಮೀಟ್ ಅಂತ ಕೇಳಿ.
ಬಂಜಾರ ಸಮಾಜ, ಭೋವಿ ಸಮಾಜದ ಮುಖಂಡರು, ಕೊರ್ಚ ಕೊರ್ಮ ಸಮಾಜದ ಮುಖಂಡರು ಇವತ್ತು ಚರ್ಚೆ ಮಾಡಿ ನಾವು ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಹತ್ರ, ಶ್ರೀ ಮಹದೇವಪ್ಪರ ಹತ್ರನೂ ಚರ್ಚೆ ಮಾಡಿದ್ದೀವಿ.
ಪ್ರೆಸ್ ಮೀಟ್ ಹಾಂ.
ಇನ್ನು ಕೆಲವೇ ಸಮಯದಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಆತಂಕ ಏನು, ನಮ್ಮ ನೋವುಗಳೇನು? ಮೊಟ್ಟ ಮೊದಲನೇದಾಗಿ ಬಂಜಾರ ಸಮಾಜ ಈ ಒಳ ಒಳ ಮೀಸಲಾತಿಯ ವಿರುದ್ಧವಾಗಿದೆ. ಎಲ್ಲೋ ನಮ್ಮನ್ನ ಎಸ್ ಸಿಯಿಂದ ತೆಗಿತಾರೆ ಅಂತ ನಮ್ಮ ಭಾವನೆ ನಮ್ಮಲ್ಲಿತ್ತು. ಮತ್ತು ಬಿ ಜೆ ಪಿ ಸರ್ಕಾರ, ಹಿಂದಿನ ಬಿ ಜೆ ಪಿ ಸರ್ಕಾರ ತರಾತುರಿಯಲ್ಲಿ ಉಪ ಸಮಿತಿಯನ್ನು, ಕ್ಯಾಬಿನೆಟ್ ಉಪಸಮಿತಿ ಮಾಡಿ ಒಂದು ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಮಾಡಿತ್ತು. ಅದು ಜಾರಿಗೆ ಬರಲಿಲ್ಲ. ಇದರ ಮಧ್ಯದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಈ ಅಧಿಕಾರವನ್ನು, ಒಳ ಮೀಸಲಾತಿ ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿತು ಮತ್ತು ಕಾಂಗ್ರೆಸ್ ಪಕ್ಷ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದಕ್ಕೆ ಅದಕ್ಕೆ ನಾವು ಈ ಒಂದು ನಾಗಮೋಹನ್ ದಾಸರ ಅಧ್ಯಕ್ಷತೆಯಲ್ಲಿ ಏನು ಸತ್ಯಾಂಶ ಇದೆ, ಯಾವ್ಯಾವ ಸಮಾಜಕ್ಕೆ ಎಷ್ಟೆಷ್ಟು ಅನುಕೂಲ ಇದೆ, ಏನು ಟರ್ಮ್ಸ್ ಆಫ್ ರೆಫರೆನ್ಸ್ ಮಾಡಿದರು, ಅದರ ಬಗ್ಗೆ ಕೂಲಂಕುಷವಾಗಿ ನಾಗಮೋಹನ್ ದಾಸ್ ಅವರು ಎಲ್ಲ ಪರಿಶಿಷ್ಟ ಜಾತಿ ಪಂಗಡ, ನೂರ ಒಂದು ಪರಿಶಿಷ್ಟ ಜಾತಿಯ ಪಂಗಡಗಳ ಅಧ್ಯಯನ ಮಾಡಿ ಮನೆ ಮನೆಗೆ ಹೋಗಿ ಈ ಒಂದು ವಿಶೇಷವಾದಂಥ ಆ್ಯಪನ್ನು ಕ್ರಿಯೇಟ್ ಮಾಡಿ ಅದು ಇಡೀ ದೇಶದಲ್ಲಿ ಮಾದರಿಯಾಗುವಂಥ ಒಂದು ಸಮೀಕ್ಷೆಯನ್ನು ಅವರು ನಡೆಸಿದ್ದಾರೆ. ಇವತ್ತು ಈ ವರದಿ ಬರ್ತಾ ಇದೆ. ಆದರೆ ನಮ್ಮ ಆತಂಕ ಏನು? ನಾವು ಮೊದಲೇ ಈ ಒಳ ಮೀಸಲಾತಿಯ ವಿರುದ್ಧವಾಗಿ ಇದ್ದೀವಿ. ಆದರೆ ಇವತ್ತು ನಮಗೆ ಏನು ಮಾಹಿತಿ ಬಂದಿದೆ, ಅದರಲ್ಲಿ ಮೊದಲು ಏನು ಇದು ಸ್ಪರ್ಶರು ಅಸ್ಪೃಶ್ಯರು ಅಂಥೇಳಿ ನಮ್ಮಲ್ಲಿ ಅಸಂವಿಧಾನಿಕವಾಗಿ ಒಂದು ನಮ್ಮಲ್ಲಿ ಒಂದು ಡಿವೈಡ್ ಮಾಡುವಂಥ ಒಂದು ಪ್ರಕ್ರಿಯೆ ಏನೋ ನಮಗೆ ಇದರ ಬಗ್ಗೆ ಮಾಹಿತಿ ಬಂದಿರೋದ್ರಿಂದ ಇದು ಒಂದು ಅಸಂವಿಧಾನಿಕ ವಿಷಯ. ಈ ಸಂವಿಧಾನದಲ್ಲಿ ಎಲ್ಲಿಯೂ ಸ್ಪರ್ಶರು ಅಸ್ಪೃಶ್ಯರು ಅಂತ ಎಲ್ಲಿಯೂ ಹೇಳಿಲ್ಲ. ಮತ್ತು ಇದು ನಮಗೆ ಡಿವೈಡ್ ಮಾಡುವಂಥ ಒಂದು ಪ್ರಸಂಗ ಇದು ಆಗಿದೆ ಅಂತೇಳಿ ನಾವು ಭಾವಿಸ್ತೇವೆ. ಎರಡನೇದು, ಎಡಪಂಗಡಗಳು ಬಲಪಂಗಡಗಳು ಮತ್ತು ನಾವು ಬಂಜಾರ, ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ನಮ್ಮನ್ನು ಎಲ್ಲರನ್ನ ಟಚಬಲ್ಗಳಂತ ಮಾಡಿ ನಮ್ಮನ್ನು ನಾಲ್ಕು ಪರ್ಸೆಂಟ್ಗೆ ಶಿಫಾರಸು ಮಾಡಿದೆ ಅಂತ ಹೇಳಿ ಮಾಹಿತಿ ಬಂದಿದೆ. ನಿನ್ನೆ ಅನಂತ್ ನಾಯ್ಕ ಅವರು ಮತ್ತು ಅದೇ ಗಜ ನಾಯ್ಕ ಅವರು ಇಬ್ಬರು ಸೇರಿ ನಾಗಮೋಹನ್ ದಾಸ್ ಅವರ ಜಸ್ಟಿಸ್ ಹತ್ರ ಚರ್ಚೆ ಮಾಡಿದ್ದಾರೆ. ಆದರೆ ಈ ಆತಂಕ ನಮ್ಮಲ್ಲಿರೋದ್ರಿಂದ ನಾವು ಇವತ್ತು ಸರ್ಕಾರದ ಗಮನಕ್ಕೆ, ಯಾಕೆ ನಾಳೆ ಕ್ಯಾಬಿನೆಟಲ್ಲಿ ಬರೋದ್ರಿಂದ ನಾವು ಇದರ ಬಗ್ಗೆ ಕ್ಯಾಬಿನೆಟಲ್ಲಿ ನಮಗೆ ನ್ಯಾಯ ಸಿಗುತ್ತೆ, ಮಂತ್ರಿಮಂಡಲದ ಸಭೆಯಲ್ಲಿ ನಮಗೆ ನ್ಯಾಯ ಸಿಗುತ್ತಂತ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಮತ್ತು ನಾವೆಲ್ಲರೂ ಸೇರಿ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಏನು ಶಿಫಾರಸ್ಸಿದೆ ಅದರಲ್ಲಿ ನಮ್ಮ ಜಾತಿಗಳಿಗೆ, ವಿಶೇಷವಾಗಿ ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮಗೆ ಅನ್ಯಾಯ ಆಗಬಾರದು. ಒಂದು ಪ್ರಸ್ತಾಪ ಏನು ಮಾಹಿತಿ ನಮಗೆ ದೊರಕಿದೆ, ನಲ್ವತ್ ನಾಲ್ಕು ಪಾಯಿಂಟ್ ಆರು ಎಂಟು ನಮ್ಮ ಗಣತಿಯಲ್ಲಿ ನಾಗಮೋಹನ್ ದಾಸ್ ಅವರ ಮಾಹಿತಿ ನಮಗೆ ಬಂದಿದೆ. ಅಂದರೆ ನಾಲ್ಕು ಪಾಯಿಂಟ್ ಆರು ಎಂಟು ಪರ್ಸೆಂಟ್ ನಾವಿದ್ದರೆ ನಮಗೆ ಐದು ಪರ್ಸೆಂಟ್ ನಮಗೆ ಮೀಸಲಾತಿ ಸಿಗಬೇಕಾಗಿದೆ. ಅದನ್ನು ಶಿಫಾರಸು ನಾಗಮೋಹನ್ ದಾಸ್ ಅವರು ಮಾಡಿಲ್ಲ ಅಂತಾದರೆ ಅದು ನಮಗೆ ಆತಂಕ ಆಗುವಂಥ ವಿಷಯ ನಮ್ಮ ಮುಂದೆ ಇವತ್ತು ಕೊರಿತಾ ಇದೆ. ಇದೇ ಥರವಾಗಿ ಹಲವಾರು ಲೋಪದೋಷಗಳು ಇದರಲ್ಲಿ ನಾವು ನೋಡಿದ್ದೇವೆ. ಈ ನಾಗಮೋಹನ್ ದಾಸ್ ಅವರು ಏನು ಶಿಫಾರಸುಗಳು ಮಾಡಿದ್ದಾರೆ, ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ ಅದನ್ನು ಬಿಟ್ಟು ಕೆಲವು ಲೋಪದೋಷಗಳಾಗಿದೆ ಅಂತ ನಮಗೆ ಮಾಹಿತಿ ಇದೆ. ಇದನ್ನು ನಾವು ಸರ್ಕಾರ ಮತ್ತು ನಮ್ಮ ಸಚಿವ ಸಂಪುಟದಲ್ಲಿ ಇದನ್ನು ಸರಿಪಡಿಸ್ತಾರಂತ ನಮ್ಮ ಭಾವನೆ. ಮತ್ತು ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ. ಇವತ್ತು ಉಪಸಭಾಪತಿಗಳಾದ ನಮ್ಮ ಸಮಾಜದ ನಾಯಕರಾದ ರುದ್ರಪ್ಪ ಲಂಬಾಣಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ನಾವು ಇದು ಸರಿಪಡಿಸ್ತಾರೆ ಅಂತ ನಮ್ಮ ನಮಗೆ ಭಾವನೆ ಇದೆ. ಯಾಕೆ ಅಂತ ತಾವು ನಾನು ಇವತ್ತು ಹೇಳ್ತಾ ಇದ್ದೀನಿ. ಹಿಂದೆ ಬಿ ಜೆ ಪಿ ಸರ್ಕಾರ ಈ ಒಳ ಮೀಸಲಾತಿ ವಿಚಾರವನ್ನು ಶಿಫಾರಸು ಮಾಡಿದಾಗ ನಮ್ಮ ಜನ ಆಕ್ರೋಶದಿಂದ ಬಿ ಜೆ ಪಿಯ ವಿರುದ್ಧ ಇವತ್ತು ಮತವನ್ನು ಹಾಕಿದ್ದಾರೆ. ಅಂದಿನ ನಮ್ಮ ಬಿ ಜೆ ಪಿ ನಾಯಕರು, ಮಾಜಿ ಉಪಮುಖ್ಯ ಮಾಜಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪ ಅವರ ಮನೆಗೆ ಕಲ್ಲು ತೂರಾಟಾಗಿ ಹಲವಾರು ಲಂಬಾಣಿ ಭೂಮಿ ಹಕ್ಕಿಗಳಲ್ಲಿ ಕೊಚ್ಚ ಕೊರ್ಮ ಜನಾಂಗದಲ್ಲಿ ಅವರನ್ನು ಒಳಗಡೆ ಪ್ರವೇಶ ಮಾಡೋದಕ್ಕೂ ಬಿಟ್ಟಿಲ್ಲ. ಇದು ಬಿ ಜೆ ಪಿಯ ನಾಯಕರು ಹಲವಾರು ಬಾರಿ ಬಹಿರಂಗವಾಗಿ ಹೇಳಿದ್ದಾರೆ, ಕಣ್ಣೀರು ಹಾಕಿದ್ದಾರೆ.
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ನಮಗೆ ರಕ್ಷಣೆ ಕೊಟ್ಟಿದೆ, ನಮಗೆ ಮೀಸಲಾತಿ ಎಂದು ತಂದಿದ್ದು ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಮತ್ತು ಬೆಳಗಾಂ ಕರ್ನಾಟಕದಲ್ಲಿ ದೇವರಾಜ್ ಅರಸು ಅವರು ಉಪಮುಖ್ಯ ಮುಖ್ಯಮಂತ್ರಿಗಳಾಗಿದ್ದಾಗ, ನಮ್ಮ ತಂದೆ ಕೆ ಟಿ ರಾಠೋಡ್ ಅವರು ಸಮಾಜ ಕಲ್ಯಾಣ ಸಚಿವರಿದ್ದಾಗ ಈ ಒಂದು ಮೀಸಲಾತಿಯ ಸೌಲಭ್ಯ ಎಪ್ಪತ್ತೇಳರಲ್ಲಿ ನಮಗೆ ಸಿಕ್ಕಿದೆ. ಹಾಗಾಗಿ ಇವತ್ತು ನಮಗೆ ಇನ್ನೂ ಅವಕಾಶಗಳು ಜಾಸ್ತಿ ಸಿಗಬೇಕಾಗಿದೆ. ಮತ್ತು ಎಲ್ಲೋ ನಮಗೆ ಒಂದು ಮಾಹಿತಿ ಏನು ಬಂದಿದೆ ಅಂದರೆ, ನಮ್ಮ ಜನಾಂಗ ಮುಂದುವರೆದಿದ್ದಾರೆ, ಮೋಸ್ಟ್ ಬ್ಯಾಕ್ವರ್ಡ್ ಇಲ್ಲ ಅಂತ ಹೇಳಿ ಒಂದು ವರದಿಯಲ್ಲಿ ಏನೋ ಬಂದಿದೆ ಅಂತ ನಮಗೆ ಮಾಹಿತಿ ಇದೆ. ಅದು ಸರಿನೋ ತಪ್ಪು ಅದು ನನಗೆ ಗೊತ್ತಿಲ್ಲ. ಆದರೆ ಇದೇನಾದರೂ ಬಂದಿದ್ರೆ ನಮ್ಮ ಜನಾಂಗ ತೊಂಬತ್ತು ಪ್ರತಿಶತ ಜನಾಂಗ ಬಡತನ ರೇಖೆಗಿಂತ ಕೆಳಗೆ ಇದ್ದಾರೆ, ಇವತ್ತೂ ಗುಳೆ ಹೋಗ್ತಾರೆ. ನಮ್ಮ ತಾಂಡಗಳ ಪರಿಸ್ಥಿತಿ, ಮೂಲ ಸೌಲಭ್ಯಗಳು ಇಲ್ಲ, ರಸ್ತೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಳಚರಂಡಿ ಇಲ್ಲ. ಇದನ್ನು ಎಲ್ಲನೂ ನೋಡಿದ್ರೆ ನಾವು ಇದರಲ್ಲಿ ಇನ್ನೂ ನಾವು ಅತಿ ಹಿಂದುಳಿದ ವರ್ಗದಲ್ಲೇ ಇದ್ದೀವಿ ಅಂತ ನಾವು ಭಾವಿಸ್ತೇವೆ. ಪ್ರತಿಯೊಂದು ತಾಂಡಗಳಲ್ಲಿ ಅಂತ ಹೋದರೆ ನಾವು ಇವತ್ತು ಊರಿನ ಹೊರಗಡೆ ಇರೋ ವಾಸವಾಗ್ತೀವಿ, ಗೂಳೆ ಹೋಗ್ತಾರೆ, ಮಕ್ಕಳು ಅನಾಥರಾಗಿ ಮನೆಯಲ್ಲಿರ್ತಾರೆ, ಶಿಕ್ಷಣ ಸಿಗೋದಿಲ್ಲ ಅವ್ರಿಗೆ. ಇಂಥ ಪರಿಸ್ಥಿತಿಯಲ್ಲಿ ಕೆಲವರಿಗೆ ಸೌ ಸೌಲಭ್ಯ ಸಿಕ್ಕಿದ್ರೆ ಅದು ಎಲ್ರಿಗೂ ಸಿಕ್ಕಂಗೆ ಆಗಲ್ಲ ಅಂತೇಳಿ ನಾವು ಭಾವಿಸಿದ್ದೇವೆ. ಇದನ್ನು ನಾಗಮೋಹನ್ ದಾಸ್ ಅವರು ಗಣನೆ ತಗೊಂಡಿದ್ದಾರೆ ಅಂತ ನಾವು ಭಾವಿಸಿದ್ದೇವೆ. ಯಾಕಂದರೆ ಭಾಳ ಕೂಲಂಕುಷವಾಗಿ ನಾವು ಅವ್ರ ಹತ್ರ ಚರ್ಚೆ ಮಾಡಿದ್ದೀವಿ, ಅವರಿಗೆಲ್ಲ ವಾಸ್ತವಾಂಶ ಗೊತ್ತು. ಆದರೆ ಎಲ್ಲೋ ಒತ್ತಡ ಬಂದು ಏನಾಗ್ಬಿಟ್ಟಿದೆ, ಈ ಒಂದು ಒಳ ಮೀಸಲಾತಿಯಲ್ಲಿ ನಮ್ಮನ್ನು ಇಬ್ಬಾಗ ಮಾಡೋದು, ನಮ್ಮನ್ನು ಡಿವೈಡ್ ಮಾಡೋದಕ್ಕೆ ಪ್ರಯತ್ನ ಆಗ್ತಾ ಇದೆ. ನಾವು ನೂರ ಒಂದು ಜಾತಿಗಳು ಏನಿದ್ದೀವಿ, ಅದು ಎಡಪಂಗಡ ಇರ್ಬೋದು, ಬಲಪಂಗಡ ಇರ್ಬೋದು, ಲಂಬಾಣಿ ಇರ್ಬೋದು, ಕೊಚ್ಚ, ಕೊರ್ಮ, ಭೋವಿ ಇರ್ಬೋದು, ನಾವೆಲ್ಲರೂ ಸೇರಿ ನೂರ ಒಂದು ಉಪಜಾತಿಗಳು ಒಂದಾಗಿ ಸಮಾಜದಲ್ಲಿ ನಾವು ಮತ್ತೆ ಮುಖ್ಯ ವಾಹಿನಿಗೆ ಬರೋದಕ್ಕಂತ ಪ್ರಯತ್ನ ನಾವು ಮಾಡಬೇಕು. ಅದಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಇನ್ನು ಕೆಲವು ಮಂತ್ರಿಗಳಿಗೂ ನಾವು ಭೇಟಿ ಮಾಡಿ ಮಾಡ್ತೀವಿ. ಇದನ್ನು ಸರಿಪಡಬೇಕು ಮತ್ತು ನಮಗೆ ಮೀಸಲಾತಿ ಏನು ಕೊಡಬೇಕಾಗಿದೆ ಅದನ್ನು ಏನು ತಮ್ಮ ಶಿಫಾರಸಲ್ಲಿ ಮಾಡಿದಿರಿ, ನಮಗೆ ನ್ಯಾಯ ಸಿಗಬೇಕು ಅಂತೇಳಿ ಮಾಡಿ ನನ್ನ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೀನಿ. ರುದ್ರಪ್ಪ ಲಮಾಣಿ ಸಾಹೇಬರು ಮಾತಾಡ್ತಾರೆ.